ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ಣನ ದಾನದ ಒಂದು ಚಿಕ್ಕ ನಿದರ್ಶನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಈ ವಿಡಿಯೋ ಬಹಳ ರೋಚಕವಾಗಿರಲಿದೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ, ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಒಂದು ದಿನ ಕೃಷ್ಣ ಹಾಗೂ ಅರ್ಜುನನ ನಡುವೆ ಮಾತುಕತೆ ನಡೆಯುತ್ತದೆ. ಹೀಗೆ ಮಾತನಾಡುತ್ತಾ ಅರ್ಜುನನು ಶ್ರೀಕೃಷ್ಣನಲ್ಲಿ ಹೀಗೆ ಕೇಳುತ್ತಾನೆ, ವಾಸುದೇವ, ನೀವು ಯಾವಾಗಲೂ ಅಣ್ಣ ಯುಧಿಷ್ಠಿರನಿಗೆ ಧರ್ಮರಾಜ ಹಾಗೂ ಕರ್ಣನಿಗೆ ದಾನವೀರನೆಂದು ಏಕೆ ಕರೆಯುತ್ತೀರಿ? ಆಗ ಕೃಷ್ಣನು ಮುಗುಳ್ನಗುತ್ತಾನೆ. ಅರ್ಜುನನ ಈ ಪ್ರಶ್ನೆಗೆ ಉತ್ತರವನ್ನ ನೀಡುವುದಕ್ಕೋಸ್ಕರ ಅರ್ಜುನ ಹಾಗೂ ಕೃಷ್ಣರು ಬ್ರಾಹ್ಮಣ ವೇಷವನ್ನ ಧರಿಸಿ ಯುಧಿಷ್ಠಿರ ಹಾಗೂ ಕರ್ಣರ ಬಳಿ ಹೋಗಲು ನಿರ್ಧರಿಸುತ್ತಾರೆ. ಹೀಗೆ ಇವರಿಬ್ಬರು ಬ್ರಾಹ್ಮಣ ವೇಷವನ್ನ ಧರಿಸಿ ಮೊದಲು ಯುಧಿಷ್ಠಿರನ ಬಳಿ ಹೋಗುತ್ತಾರೆ. ಯುಧಿಷ್ಠಿರನ ಬಳಿ ಆಹಾರವನ್ನ ಬೇಯಿಸಲು ಒಣಗಿದ ಚಂದನದ ಕಟ್ಟಿಗೆಯನ್ನ ತಂದುಕೊಡುವಂತೆ ಹೇಳುತ್ತಾರೆ. ಆ ಸಮಯದಲ್ಲಿ ಜೋರಾಗಿ ಮಳೆಯಾಗುತ್ತಿರುತ್ತದೆ. ಹೀಗಾಗಿ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಯುಧಿಷ್ಠಿರನಿಗೆ ಒಣಗಿದ ಚಂದನದ ಕಟ್ಟಿಗೆಯನ್ನ ಹುಡುಕುವುದು ಅಸಾಧ್ಯವಾಗುತ್ತದೆ. ಹೀಗಾಗಿ ಈ ಎರಡು ಬ್ರಾಹ್ಮಣರ ಬಳಿ ಬಂದು ನನ್ನನ್ನ ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ಹಾಗೆ ಅವರಿಬ್ಬರನ್ನ ಬರೀ ಕೈಯಲ್ಲೇ ಹಿಂದಕ್ಕೆ ಕಳಿಸುತ್ತಾನೆ. ನಂತರ ಅರ್ಜುನ ಹಾಗೂ ಕೃಷ್ಣರಿಬ್ಬರು ಬ್ರಾಹ್ಮಣನ ವೇಷದಲ್ಲಿ ಕರ್ಣನ ಬಳಿ ಬರುತ್ತಾರೆ. ಕರ್ಣನಲ್ಲೂ ಆಹಾರವನ್ನ ಬೇಯಿಸಲು ಒಣಗಿದ ಚಂದನದ ಕಟ್ಟಿಗೆಯನ್ನ ತಂದುಕೊಡುವಂತೆ ಕೇಳುತ್ತಾರೆ. ಆಗಲೂ ಕೂಡ ಜೋರಾಗಿ ಮಳೆಯಾಗಿದ್ದ ಕಾರಣ ಎಲ್ಲಿ ಹುಡುಕಿದರೂ ಸಹ ಕರ್ಣನಿಗೆ ಒಣಗಿದ ಚಂದನದ ಕಟ್ಟಿಗೆಯು ಸಿಗುವುದಿಲ್ಲ. ಆದರೆ ಕರ್ಣನು ಆ ಬ್ರಾಹ್ಮಣರನ್ನ ಖಾಲಿ ಕೈಯಲ್ಲಿ ಹಿಂದಕ್ಕೆ ಕಳಿಸುವುದಿಲ್ಲ. ಬದಲಿಗೆ ತನ್ನ ಅರಮನೆಯ ಚಂದನದ ಬಾಗಿಲು ಹಾಗೂ ಕಿಟಕಿಗಳನ್ನು ಒಡೆದು ಆ ಬ್ರಾಹ್ಮಣರಿಗೆ ಕೊಡುತ್ತಾನೆ. ಇದನ್ನ ನೋಡಿದ ಅರ್ಜುನನಿಗೆ ವಾಸುದೇವ ಕೃಷ್ಣನು ಯಾಕಾಗಿ ಕರ್ಣನಿಗೆ ದಾನವೀರನೆಂದು ಕರೆಯುತ್ತಾನೆ ಎಂಬುದು ತಿಳಿದು ಬರುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.